ನಮಸ್ಕಾರ. ಮಧೂರು ರಾಧಾಕೃಷ್ಣ ನಾವಡ ಅಂತ ನನ್ನ ಹೆಸರು. ವೃತ್ತಿಪರ Yakshagana ಕಲಾವಿದ. ಸಾಧಾರಣ 45 ವರ್ಷಗಳಿಂದ ಯಕ್ಷಗಾನವೇ ನನ್ನ ವೃತ್ತಿಯಾಗಿಸಿಕೊಂಡು ನಾನು ಜೀವನವನ್ನು ಸಾಗಿಸುವವ. ಸದ್ಯ 5 ವರ್ಷಗಳಿಂದ ನಾನು ಪಾವಂಜೆ ಮೇಳದಲ್ಲಿ ಪ್ರಧಾನ ವೇಷಧಾರಿಯಾಗಿ ನನ್ನ ಕಸುಬನ್ನು ಮಾಡ್ತಾ ಇದ್ದೇನೆ. ಪಾವಂಜೆ ಮೇಳದ 6ನೇ ವರ್ಷದ ತಿರುಗಾಟ ಇವತ್ತು ಪ್ರಾರಂಭ. ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕೆಂತ ಹೇಳಿದರೆ, ನಮ್ಮ ತೆಂಕುತಿಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದಂತಹ ಒಂದು ಮೇಳ ಪಟ್ಲ ಸತೀಶ್ ಶೆಟ್ಟರ ವ್ಯವಸ್ಥಾಪಕತ್ವದಲ್ಲಿ, ಸಂಚಾಲಕತ್ವದಲ್ಲಿ, ಅದೇ ರೀತಿಯಾಗಿ ಪಾವಂಜೆ ಕ್ಷೇತ್ರದವರ ವ್ಯವಸ್ಥಾಪಕತ್ವದಲ್ಲಿ ನಡೆಯುವಂತಹ ಮೇಳ. 5 ವರ್ಷ ತಿರುಗಾಟ ನಾನು ಮಾಡಿ ಈಗ 6ನೇ ವರ್ಷದ ಪ್ರಥಮ ಸೇವೆ ಆಟ ಇವತ್ತು. ಬಹಳ ಸಂತೋಷ ಆಗ್ತಾ ಇದೆ. ಕಳೆದ ವರ್ಷ 5 ವರ್ಷ ತಿರುಗಾಟ ಮಾಡಿದ ಕೂಡಲೇ ವಿಶ್ರಾಂತಿ ಪಡೆಯುವ ಎನ್ನುವಂಥ ಉದ್ದೇಶದಲ್ಲಿ ನಾನಿದ್ದೆ. ಆದರೆ ದೇವರು ಸುಬ್ರಹ್ಮಣ್ಯ ಸ್ವಾಮಿ ನನಗೆ ಆರೋಗ್ಯ ಕೊಟ್ಟಿದ್ದಾರೆ. ಆ ಕಾರಣದಿಂದ ಸಾಧ್ಯ ಆಗುವಷ್ಟು ವರ್ಷ ಚೆನ್ನಾಗಿ ತಿರುಗಾಟ ಮಾಡಬೇಕು ಎನ್ನುವಂಥ ಉದ್ದೇಶದಲ್ಲಿದ್ದೇನೆ. ಯಾಕೆ ಅಂತ ಹೇಳಿದರೆ 2 ಕಾರಣ. ಓರ್ವ ಕಲಾವಿದ ಮನಪೂರ್ವಕವಾಗಿ ಒಂದು ಸಂಸ್ಥೆಯಲ್ಲಿ ದುಡಿಯಬೇಕು ಅಂತಾದರೆ ಅದಕ್ಕೆ ಪ್ರಧಾನವಾಗಿ ವ್ಯವಸ್ಥಾಪಕರು ಮತ್ತು ಸಂಚಾಲಕರು. ಕಲಾವಿದರನ್ನು ಸರಿಯಾಗಿ ನೋಡಿದರೆ ಮನಪೂರ್ವಕವಾಗಿ ಯಾವ ಕಲಾವಿದನಿಗೂ ದುಡಿಯುವುದಕ್ಕೆ ಸಾಧ್ಯ ಉಂಟು. ಇಲ್ಲಿಯ ವಿಷಯ ಹೇಳುವುದಿದ್ದರೆ ಕ್ಷೇತ್ರದಲ್ಲಾಗಲಿ, ಅದೇ ರೀತಿಯಾಗಿ ಪಟ್ಲ ಸತೀಶ್ ಶೆಟ್ಟರಾಗಲಿ ನಮಗೆ ಯಾವುದೇ ರೀತಿಯ ಕೊರತೆಯನ್ನು ಇದುವರೆಗೆ ಮಾಡಿದ್ದಿಲ್ಲ. ಕಲಾವಿದರನ್ನು ಬಹಳಷ್ಟು ಪ್ರೀತಿಯಿಂದ ಕ್ಷೇತ್ರದವರು, ಅದೇ ರೀತಿಯಾಗಿ ಪಟ್ಲ ಸತೀಶ್ ಶೆಟ್ಟರು ನೋಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಪ್ರಧಾನವಾಗಿ ಕಲಾವಿದರಿಗೆ ಬೇಕಾದಂಥ ಸುರಕ್ಷತೆ, 6 ತಿಂಗಳಿಗೆ ಗೌರವಯುತವಾದಂತಹ ವೇತನವನ್ನು ಕೊಡ್ತಾ ಇದ್ದಾರೆ. ಮಳೆಗಾಲದ 6 ತಿಂಗಳು ನಮಗೆ ರಜಾ ಸಂಬಳ ಪ್ರತಿಯೊಬ್ಬರಿಗೆ ಕಲಾವಿದನಿಗೆ ಮತ್ತು ಕಾರ್ಮಿಕರಿಗೂ ಸಿಗ್ತಾ ಉಂಟು. ಅದಲ್ಲದೆ ಇನ್ಶೂರೆನ್ಸ್ ಪದ್ಧತಿಯಾಗಲಿ ಮತ್ತು PSI ಏನೋ ಹೇಳ್ತಾ ಇದ್ದಾರಲ್ಲ, ಅಂಥ ವ್ಯವಸ್ಥೆಯನ್ನೆಲ್ಲ ಕ್ಷೇತ್ರದವರು ಮಾಡಿದ್ದಾರೆ. ಬೇರೆ ಯಾವುದೇ ಮೇಳಗಳಲ್ಲಿ ಇಲ್ಲದಂತಹ ವ್ಯವಸ್ಥೆ ಈ ಮೇಳದಲ್ಲಿದೆ ಎಂದು ತಿಳಿಸುವುದಕ್ಕೆ ನನಗೆ ಅಭಿಮಾನವಾಗುತ್ತಾ ಇದೆ. ಮತ್ತು ಈ ವರ್ಷ ಬಹಳ ವಿಶೇಷವಾಗಿ 5 ವರ್ಷ ನಾವು ತಿರುಗಾಟ ಮಾಡಿದೆವು. ಅತ್ಯುತ್ತಮ ವೇಷಭೂಷಣಗಳ ವ್ಯವಸ್ಥೆ ನಮಗಿತ್ತು. ಆದರೆ ಈ ವರ್ಷ ಕಂಪ್ಲೀಟಾಗಿ ಹೊಸ ವೇಷಭೂಷಣಗಳನ್ನು ಮಾಡಿದ್ದಾರೆ. ಅದು ನಮ್ಮ ಸಂಪ್ರದಾಯಬದ್ಧವಾಗಿ ಮಾಡಿದ್ದಾರೆ. ಅಂದರೆ ಕೆಲವೆಲ್ಲ ಮರೆಯಾಗ್ತಾ ಇತ್ತು. ಈ ಕಾಲು ಕಡಗ, ಕಾಲು ಮುಳ್ಳು, ಕಾಲು ಚೆಂಡು, ಕೈ ಸೆರಗು, ಕೈ ಸರ ಇಂಥದ್ದೆಲ್ಲ ಕಣ್ಮರೆ ಆಗ್ತಾಯಿತ್ತು. ಅದನ್ನೆಲ್ಲ ಪುನಃ ಪ್ರಾರಂಭಿಸಿದ್ದಾರೆ ಕ್ಷೇತ್ರದಿಂದ. ಅದಲ್ಲದೆ ಕಲಾವಿದರಿಗೆ ಹೇಳಿದ್ದಾರೆ, ಎಲ್ಲರೂ ದಯವಿಟ್ಟು ಅದನ್ನು ಕಟ್ಟಬೇಕು, ಅದನ್ನು ಉಪಯೋಗಿಸಬೇಕು ಎನ್ನುವ ಹಾಗೆ. ಇದೆಲ್ಲ ಒಬ್ಬ ಕಲಾವಿದನಾಗಿ ನನಗೆ ಬಹಳ ಹೆಮ್ಮೆಯ ವಿಚಾರ ಹೇಳುವುದಕ್ಕೆ. ಹಾಗೆ ಯಾವುದೇ ಕುಂದುಕೊರತೆ ಇಲ್ಲದೆ ಮೇಳ ಚೆನ್ನಾಗಿ ನಡೀತಾ ಉಂಟು. ಇನ್ನೂ ನಮಗೆ ಆರೋಗ್ಯ ಇದ್ದರೆ ಕೆಲವು ವರ್ಷಗಳ ಕಾಲ ಪಾವಂಜೆ ಮೇಳದಲ್ಲಿ ತಿರುಗಾಟ ಮಾಡಬೇಕು ಎನ್ನುವಂಥ ಆಸೆ ಇದೆ. ನಿಮ್ಮೆಲ್ಲರ ಹರಕೆ ಇರಲಿ. ಅದೇ ರೀತಿಯಾಗಿ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಇರಲಿ ಎನ್ನುವ ಹಾಗೆ ಪ್ರಾರ್ಥಿಸುವುದರೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, Yakshagana ಗೆಲ್ಗೆ.